ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಮನೆಯ ಸ್ಪರ್ಧಿಗಳು ಈ ವಾರ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಬೇಕಾದ್ರೆ ಗಿಲ್ಲಿ ಪರ್ಸನಲ್ ವಿಚಾರಗಳನ್ನ ಇಟ್ಕೊಂಡು ಕಾಮಿಡಿ ಮಾಡ್ತಾರೆ, ಕಾಮಿಡಿ ಹೆಸರಲ್ಲಿ ಕ್ಯಾರೆಕ್ಟರ್ ಡಮ್ಮಿ ಮಾಡ್ತಾರೆ ಅಂತ ಹೇಳಿದ್ರು. ಹೀಗೆಲ್ಲ ಅವ್ರ ಮೇಲೆ ಕಾಮೆಂಟ್ ಮಾಡಿ ನಾಮಿನೇಟ್ ಮಾಡಿದ ಇವ್ರುಗಳೆಲ್ಲ ಸೇರಿ ಗಿಲ್ಲಿ ಅವರು ಅಷ್ಟು ಸ್ಪಷ್ಟವಾಗಿ ನಾನು ಮೀಸೆನ ಯಾವತ್ತೂ ತೆಗೆಯಲ್ಲ, ಬೇರೆಯವರ ಮುಂದೆ ಮರ್ಯಾದೆ ಹೋಗುತ್ತೆ ಬೇಡ ಅಂತ ಅಷ್ಟೆಲ್ಲ ಕಿರ್ಚಾಡ್ತಾ ಇದ್ರು. ಅವರ ಅರ್ಧ ಮೀಸೆ ಬೋಳ್ಸಿರೋದು ನಿಜವಾಗ್ಲೂ ಒಬ್ಬ ಮನುಷ್ಯನ ಅಮಾಯಕತೆಯನ್ನು ದುರುಪಯೋಗ ಮಾಡಿಕೊಂಡು ಅವ್ರ ಮೇಲೆ ಮಾಡಿರೋ ದೌರ್ಜನ್ಯ ಅಂತಾನೆ ನಮ್ಮ ಭಾವನೆ. ಗಡ್ಡ, ಮೀಸೆ, ಕೂದಲು ಅನ್ನೋದು ಅವರ ನೋಟಕ್ಕೆ ಸಂಬಂಧಪಟ್ಟ ವಿಚಾರಗಳು, ಅವರ ಇಷ್ಟಕ್ಕೆ ತಕ್ಕಂತೆ ಬಿಡುವಂಥ ವಿಚಾರಗಳು. ಇದರಲ್ಲಿ ತಮಾಷೆ ಮಾಡೋದು ಎಷ್ಟು ನ್ಯಾಯ? ಹೌದು, ಗಿಲ್ಲಿ ಅವರು ಎಲ್ಲ ವಿಚಾರಕ್ಕೂ ಕಾಮಿಡಿ ಮಾಡ್ತಾರೆ. ಕೆಲವು ಸತಿ ಅವರ ಕಾಮಿಡಿ ಬೇರೆಯವರಿಗೆ ಪರ್ಸನಲ್ ಆಗಿ ಹರ್ಟ್ ಮಾಡೋ ವಿಚಾರ ಅನ್ನೋದು ನಿಜಾನೇ. ಆದರೆ ಗಿಲ್ಲಿ ಅವರ ಆಲೋಚನೆಗಳಲ್ಲಿ ಮೋಸ, ಕಪಟ, ವಂಚನೆ ಇಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಅವರ ವಿರುದ್ಧ ಬೇರೆಯವರು ಮಾಡೋ ಪರ್ಸನಲ್ ದಾಳಿಗಳನ್ನು ಕೂಡ ಅವರು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅದಕ್ಕೆ ಕಾರಣ ಅವರ ಹಳ್ಳಿ ಮುಗ್ಧತೆ ಮತ್ತು ನಿರ್ಮಲ ಮನಸ್ಸು. ಆದರೆ ಹಾಗಂತ ಅವರಿಗೆ ಯಾವ ವಿಚಾರದಲ್ಲೂ ನೋವಾಗೋದಿಲ್ಲ, ಏನೇ ಮಾಡಿದ್ರೂ ಅವರು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಳ್ಳೋದು ಕೂಡ ಮೂರ್ಖತನ. ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದು ಇರಲೇಬೇಕಾಗತ್ತೆ. ರಿಷಾ ಗೌಡ ಅವರು ಈ ವಾರ ವೈಲ್ಡ್ ಕಾರ್ಡ್ ಆಗಿ ಮನೆ ಒಳಗೆ ಬಂದಾಗ ತಮಾಷೆಗೆ ಗಿಲ್ಲಿ ಅವ್ರ ಜೊತೆ ಲವ್ ನಾಟಕ ಆಡಿದ್ರು. ಕಾವ್ಯ ಕೂಡ ತಮಾಷೆಗೆ ಎಲ್ಲರ ಜೊತೆ ಸೇರಿ ಅವರಿಗೆ ರಾಖಿ ಕಟ್ಟಿದ್ರು. ಇದು ಗಿಲ್ಲಿ ಅವರಿಗೆ ಬೇಸರದ ವಿಚಾರ ಅಂತ ಅಂದರೂ ಕೂಡ ಅದು ತಮಾಷೆಗೆ ಅಂತ ಮಾಡಿದ್ದು. ಗಿಲ್ಲಿ ಅವರು ಕೂಡ ಅದನ್ನು ಅದೇ ರೀತಿ ತಗೊಂಡ್ರು. ಹಾಗಾಗಿ ಪಕ್ಕಕ್ಕೆ ಇಡೋಣ. ಆದರೆ ಟಾಸ್ಕ್ನ ಮಧ್ಯ ಅವರ ಪ್ಯಾಂಟ್ ಒಳಗಿದ್ದ ನಾಣ್ಯಗಳನ್ನು ಅವರ ಪ್ಯಾಂಟ್ ಹರಿದು ಹಾಕಿ ತಗೊಂಡು ಹೋದರು. ಬೇರೆಯವರಾಗಿದ್ದರೆ ವಿಷಯನ ಬೀದಿ ರಂಪಾಟ ಮಾಡಿರ್ತಾ ಇದ್ರು. ಮುಂಚೆ ಹೇಳ್ದ ಹಾಗೆ ಗಿಲ್ಲಿದು ಹಳ್ಳಿ ಮುಗ್ಧ ಮನಸ್ಸು, ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಬಿಟ್ರು. ಮಲ್ಲಮ್ಮನ ತರದವ್ರು ಕೂಡ ಎಲ್ಲ ನಾಮಿನೇಷನ್ಸ್ಗಳಲ್ಲಿ ಗಿಲ್ಲಿ ಹೆಸರನ್ನೇ ತಗೊಂಡ್ರೂ ಕೂಡ ಗಿಲ್ಲಿ ಯಾವತ್ತೂ ಆ ವಿಚಾರನ ಪರ್ಸನಲ್ ಆಗಿ ತಗೊಂಡಿಲ್ಲ. ಮಲ್ಲಮ್ಮನ ಜೊತೆ ತಮಾಷೆ ಮಾಡಿಕೊಂಡು ಇದುವರೆಗೂ ಹಾಗೆ ಇದ್ದುಕೊಂಡು ಬಂದಿದ್ದಾರೆ. ಕಾವ್ಯ ಮತ್ತೆ ಮಾತಾಡಿಸ್ಲಿ ಅಂತ ಅಷ್ಟು ಇಷ್ಟಪಟ್ಟು ಕಿಚ್ಚ ಸುದೀಪ್ ಅವರ ಕೆಂಪೇಗೌಡ ಸ್ಟೈಲ್ನಲ್ಲಿ ಗಡ್ಡ ಮೀಸೆ ಟ್ರಿಮ್ ಮಾಡಿಸ್ಕೊಂಡಿದ್ದ ಗಿಲ್ಲಿ ಅವರ ಇಷ್ಟಕ್ಕೆ ವಿರುದ್ಧವಾಗಿ ಇವತ್ತೇನು ಎಲ್ಲರೂ ಸೇರಿಕೊಂಡು ಅವರ ಮೀಸೆನ ಅರ್ಧ ಬೋಳಿಸಿದ್ದಾರೆ. ಇದು ನಿಜಕ್ಕೂ ಒಬ್ಬರ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಮಾಡಿರೋ ದಾಳಿ ಅಂತಾನೆ ಹೇಳಬಹುದು. ಗಿಲ್ಲಿ ಅವ್ರದ್ದು ಎಂಥ ಮುಗ್ಧ ಮನಸ್ಸು ಅಂದರೆ ಈ ವಿಚಾರನೂ ಕೂಡ ಅವರು ದೊಡ್ಡದಾಗಿ ತಗೊಳ್ಳೋದಿಲ್ಲ, ಅದನ್ನು ಕೂಡ ಕಾಮಿಡಿಯಾಗಿ ತಗೋತಾರೆ. ವೀಕೆಂಡಲ್ಲಿ ಈ ವಿಚಾರದಲ್ಲಿ ನಮಗೂ ಕೂಡ ಕಿಚ್ಚನ ಪಂಚಾಯತಿನಲ್ಲಿ ಸಂಡೇ ಎಪಿಸೋಡ್ನಲ್ಲಿ ಕಂಡಾಪಟ್ಟೆ ಕಾಮಿಡಿ, ಮಜಾ, ಎಂಟರ್ಟೈನ್ಮೆಂಟ್ ಸಿಗೋದಂತೂ ಖಂಡಿತ. ಆದರೂ ಕೂಡ ಮನಸ್ಸಿನ ಮೂಲೆಯಲ್ಲಿ ಈ ವಿಚಾರ ನೆನೆಸ್ಕೊಂಡಾಗ ವೀಕ್ಷಕರಾದ ನಮಗೆ ಸ್ವಲ್ಪ ಬೇಸರ ಉಂಟು ಮಾಡೋದಂತೂ ಖಂಡಿತ.